ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಷ್ಟು ದಿನ ನಾನು ಯಾಕೆ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಏನು ಕಾರಣ ಅಂತಂದರೆ ನನಗೆ ತುಂಬ ಫೀವರ್ ಆಗಿತ್ತು ಮತ್ತು ತುಂಬ ಟಯರ್ಡ್ ಆಗಿದ್ದೆ. ನಾನು ಗ್ಲೂಕೋಸ್ ಹಾಕ್ಸ್ಕೊಬಂದಿದ್ದೆ. ಮತ್ತು ಏನಂದರೆ ನನ್ನ ಆರೋಗ್ಯ ಸಮಸ್ಯೆ ತುಂಬ ಇತ್ತು, ನನಗೆ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಅದರಿಂದ ಸ್ವಲ್ಪ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ವೀಡಿಯೋ ಮಾಡಿದ್ದೆ, ಬಟ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಆದರೆ ಟೈಲರ್ಗಳ ಪರಿಸ್ಥಿತಿ ಹೇಗಿರುತ್ತೆ ಅಂತಂದರೆ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಅದು ನಿಜಾನ ಅಲ್ವಾ ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ತುಂಬಾ ನನಗೆ ಅಪ್ಸೆಟ್ ಆಗ್ತಾಯಿದೆ. ಯಾಕೆ ಯಾಕೆ ಮೇಡಮ್ ಅಪ್ಸೆಟ್ ಆಗ್ತಾಯಿದೆ ಅಂತ ನೀವು ಕೇಳ್ಬೋದು. ಯಾಕಂತಂದರೆ ನಾವು ಜೀವನದಲ್ಲಿ ಒಂದು ದಿನವೂ ರೆಸ್ಟ್ ತೊಗೊಳಕ್ಕಾಗಲ್ವಾ? ಏನೋ ಟೈಲರಿಂಗ್ ಫೀಲ್ಡ್ ಅಂತ ಬಂದರೆ ನಾವು ಟೈಲರಿಂಗ್ ಫೀಲ್ಡಲ್ಲೇ ಏನಪ್ಪ ಇದು ಅವ್ರ ಅವ್ರು ಅವ್ರ ಕೆಲಸ ಕೊಟ್ಟಿರೋದನ್ನ ಮಾಡ್ತಾನೆ ಇರಬೇಕಾ? ಒಂದು ದಿನವೂ ರೆಸ್ಟ್ ಇರಲ್ವಾ ನಮಗೆ? ಅವ್ರು ಬರ್ತಾಯಿದ್ದಾರೆ, ಆರ್ಡರ್ಸ್ ಬಿಡೋಕ್ಕಾಗಲ್ಲ, ತೊಗೊಳಕ್ಕಾಗದೆ ಇರೋಕ್ಕಾಗಲ್ಲ, ಅದನ್ನ ಮಾಡೋಕೆ ಕೊಡೋಕ್ಕಾಗದೆ ಇರ್ಬೋದು, ಆಗ್ಬೋದು. ಒಂದು ದಿನ ರೆಸ್ಟ್ ಮಾಡೋಣ ಅಂದರೆ ರೆಸ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ನನಗೆ ಒನ್ not one degree ಸೆಲ್ಸಿಯಸಲ್ಲಿ ನನಗೆ ಫೀವರ್ ಆಗಿಬಿಟ್ಟಿತ್ತು. ತುಂಬ ಟಯರ್ಡಾಗಿ ನಾಲ್ಕು ಬಾಟ್ಲು ಗ್ಲೂಕೋಸ್ ಹಾಕ್ಸ್ಕೊಬಂದೆ. ಬಟ್ ಏನು ನನಗೆ ಬ್ಯಾಡ್ ಸಿಚುಯೇಷನ್ ಅಂತಂದರೆ ಇವಾಗ ಮದುವೆ ಸಿಚುಯೇಷನ್, ಮದುವೆ ಸೀಸನ್ ಇವಾಗ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಕಡೆ ತುಂಬ ಮಳೆ ಆಗ್ತಾಯಿದೆ. ತುಂಬ ಮಳೆ ಆಗೋ ಕಾರಣದಿಂದ ಕೆಲವು ಸಲ ಆರೋಗ್ಯ ಸಮಸ್ಯೆ ತುಂಬ ಬರ್ತಾಯಿದೆ. ಇಲ್ಲಿ ಏನಪ್ಪ ಏನಾಯ್ತಂದರೆ ನನಗೆ ಸಡನ್ನಾಗಿ ಫೀವರ್ ಬಂತು ನೈಟಲ್ಲಿ. ಸಡನ್ನಾಗಿ ಫೀವರ್ ಬಂದಮೇಲೆ ನಾನು ಮದುವೆ ಬಟ್ಟೆ ಬೇರೆ ಒಪ್ಕೊಂಬಿಟ್ಟಿದ್ದೀನಿ. ಎಲ್ಲ ಹ್ಯಾಂಡ್ ವರ್ಕ್ ಬ್ಲೌಸಸ್ಸೇ, ಡಿಸೈನ್ಸೇ, hand work blouse design actually ನಾನು ಯಾವ ರೀತಿಯಾಗಿ ಮಾಡ್ತೀನಿ ಮತ್ತು ಬ ಅದು ಕಾಟನ್ನ ಯಾವ ರೀತಿಯಾಗಿ ಫಿಕ್ಸ್ ಮಾಡ್ತೀನಿ ಅಂತ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಒಂದೂ ಕೂಡ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಟಯರ್ಡಾಗಿತ್ತು. ಅಟ್ಲೀಸ್ಟ್ ನಾನು ಅವ್ರಿಗೆ ಮಾಡಿಕೊಟ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು. ನಾನು ಹೋಗಿ ಹಾಸ್ಪಿಟ್ಲಿಗೆ ತೋರಿಸಿದಾಗ ಅವ್ರು ಹೇಳಿದ್ರು, ಡಾಕ್ಟ್ರು ನೀವು ಈ ತುಂಬ ರೆಸ್ಟ್ಲೆಸ್ ಆಗಿದ್ದೀರಾ ಮತ್ತು ನಿಮಗೆ ತುಂಬ ವೀಕ್ ಆಗಿಬಿಟ್ಟಿದ್ದೀರಾ, ನಿಮಗೆ ಗ್ಲೂಕೋಸ್ ಹಾಕಲೇಬೇಕು, ಲೋ ಬಿ ಪಿ ಬೇರೆ ಆಗ್ಬಿಟ್ಟಿದೆ, ಆದ್ದರಿಂದ ನೀವು ಸ್ವಲ್ಪ ಗ್ಲೂಕೋಸ್ ಹಾಕ್ಸ್ಕೊಬಿಡಿ ಅಂತೇಳಿ ನಾಲ್ಕು ಬಾಟ್ಲು ಗ್ಲೂಕೋಸ್ ಹಾಕಿದ್ರು. ಮತ್ತು ಏನು ನನ್ನ ಬ್ಯಾಡ್ ಸಿಚುಯೇಷನ್ ಅಂತಂದರೆ ಅವತ್ತಿನ ದಿನ ನಾನು ಹುಷಾರು ತಪ್ಪಿದ ದಿನ ಮಾರನೇಕೆನೆ ಗೃಹ ಪ್ರವೇಶ, ಇಲ್ಲ ಅಂದರೂ ಎರಡು ಗೃಹ ಪ್ರವೇಶ ಇತ್ತು. ಎರಡು ಗೃಹ ಪ್ರವೇಶ, ಮನೆ ಗೃಹ ಪ್ರವೇಶದ್ದು ನಾನು ಬಟ್ಟೆ ಕೊಡಬೇಕಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಕಟ್ಟಿಂಗೇ ಮಾಡಿಲ್ಲ. ಒಂದು ಮದುವೆ ಬಟ್ಟೆ ಬೇರೆ, ಎರಡು ಗೃಹ ಪ್ರವೇಶದ ಬಟ್ಟೆ ಬೇರೆ, ನಾನು ಕಟ್ಟಿಂಗೇ ಮಾಡಿಲ್ಲ. ನಮ್ಮ ಕಡೆ ರೇಷ್ಮೆ ಬೇರೆ ಬೆಳಿತೀವಿ ನಾವು. ಆಳುಗಳು ಬೇರೆ ತುಂಬ ಡಿಮ್ಯಾಂಡ್ ಆಗ್ಬಿಟ್ಟು ಆಳು ಬೇರೆ ಯಾರೂ ಸಿಕ್ಕಿಲ್ಲ ಕೆಲಸಕ್ಕೆ ಅಂದ್ಬಿಟ್ಟು ಯಾರೂ ಸಿಕ್ಕಲೇ ಇಲ್ಲ. ನಾವು ಬೇರೆ ರೇಷ್ಮೆ ಗೂಡು ಅದು ಕಟ್ಟಿದ ಮೇಲೆ ಗೂಡು ಕೀಳೋಕ್ಕೆ ಅಂತ ಹೋಗ್ತೀವಿ. ನಾನು ಇಲ್ಲಿ ಆಳು ಯಾರೂ ಸಿಕ್ಕಲಿಲ್ಲ ಅಂದ್ಬಿಟ್ಟು ಬಂಬುಡಿ ಹೊಡಿತಾಯಿದ್ರು ಅಂತ ಅಂದ್ಬಿಟ್ಟು ಅವ್ರಿಗೆ ನಾಷ್ಟ ಮಾಡಿ ತೊಗೊಂಡೋಗಿ ಕೊಟ್ಬಿಟ್ಟು ಮತ್ತು ಅಡುಗೆ ಊಟ ನಾಷ್ಟ ಕಾಫಿ ಎಲ್ಲ ಮಾಡ್ಕೊಂಡೋಗಿ ಇಟ್ಬಿಟ್ಟು ಸಂಜೆವರೆಗೂ ಗೂಡು ಒಂದೇ ಸಮ ಬಿಚ್ಚಿದ್ದೀನಿ. ನಾನಿಲ್ಲಿ ಬಟ್ಟೆನೇ ಹೊಲಿಯೋಕ್ಕಾಗಿಲ್ಲ. ನಾನು ಹಿಂಗೆ ಹುಷಾರಿಲ್ಲದೆ ಮನಿಕೋತೀನಿ ಅಂತ ನನಗೂ ಗೊತ್ತಿಲ್ಲ. ಆ್ಯಕ್ಚು ಆಮೇಲೆ ಏನು ಮಾಡಿದ್ರು, ನಾನು ಹೋಗಿ ಗ್ಲೂಕೋಸ್ ಹಾಕ್ಸ್ಕೊ ಬಂದೆ, ಮಲ್ಕೊಂಡಿದ್ದೀನಿ. ಎಷ್ಟು ಸಲ ಕಾಲ್ ಮಾಡ್ತಾಯಿದ್ದಾರೆ ಅಂದರೆ ಜ್ವರ ಬಂದಿದ್ದರೂ ಬಿಡ್ತಾಯಿಲ್ಲ. ಕೆಲವು ಕಸ್ಟಮರು ಒಂದಿಬ್ಬರು ಬಟ್ಟೆನ ವಾಪಸ್ ತೊಗೊಂಡು ಹೊರ್ಟೋದ್ರು. ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಆಗಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಆಗಿದ್ದು.
ಬಟ್ಟೆನೂ ವಾಪಸ್ ತೊಗೊಂಡೋಗಿದ್ದು ಕಸ್ಟಮರು. ಯಾಕಂದರೆ ಫ್ಯಾಮಿಲಿ ಸಿಚುಯೇಷನ್ನು ವೆರಿ ಡಿಫಿಕಲ್ಟ್ ಆಗಿರುತ್ತೆ. ನಾವೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋಣ ಅಂತ ಟ್ರೈ ಮಾಡಿರ್ತೀವಿ, ಅದರಲ್ಲೂ ನೋಡಬೇಕು, ಇದನ್ನು ನೋಡಬೇಕು, ಮಕ್ಕಳನ್ನು ನೋಡಬೇಕು, ಮನೇಲಿ ಆಳು ಕಾಳು ಬರ್ತಾಯಿರ್ತಾರೆ, ಅವ್ರಿಗೆ ನಾಷ್ಟ ಊಟ ತಿಂಡಿ ಎಲ್ಲ ಮಾಡ್ತಾಯಿರಬೇಕು. ನನಗಂತೂ ಸಿಕ್ಕಾಪಟ್ಟೆ ಏನಪ್ಪ ಟಯರ್ಡ್ ಆಗಿಬಿಟ್ಟಿದ್ದೆ. ಗ್ಲೂಕೋಸ್ ಹಾಕ್ಸ್ಕೊ ಬಂದು ಮಲ್ಕೊಂಡಿದ್ದೀನಿ ಮನೇಲಿ ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆ ಆಯಿತು, ಹತ್ತು ಗಂಟೆ ಹೋಗಿದ್ದಕ್ಕೆ ಹಾಸ್ಪಿಟ್ಲಿಂದ ಬರೋದಕ್ಕೆ. ನಾನು ಗ್ಲೂಕೋಸ್ ಹಾಕ್ಸ್ಕೊ ಬಂದಿದ್ದೀನಿ. ಹೇಳ್ಬೇಕಂದ್ರೆ ತುಂಬ ಫೋನ್ ಮಾಡ್ತಾಯಿದ್ದಾರೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ನಾಳೆ ಬ್ಲೌಸ್ ಬೇಕೇ ಬೇಕು. ನಾನು ಅವ್ರ ಜೊತೆ ಹೇಳ್ತಾಯಿದ್ದೀನಿ, ನನಗೆ ಲೋ ಬಿ ಪಿ ಆಗಿಬಿಟ್ಟಿದೆ, ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಸಖತ್ತು ಫೀವರ್ ಆಗಿ ನಾಲ್ಕು ಬಾಟ್ಲು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಇವಾಗ ಜಸ್ಟು ಸ್ಲಿ ಮಲ್ಗೋಕ್ಕೆ ಅಂತ ಬಂದಿದ್ದೀನಿ ಅಂತಂದ್ರೂ ಮನೆ ಹತ್ರನೇ ಬರ್ತಾಯಿದ್ದಾರೆ, ಬಿಡ್ತಾಯಿಲ್ಲ ನನ್ನ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ನಾಳೆ ಫಂಕ್ಷನ್ ಬಟ್ಟೆ ಹಾಕೊಂಡು ಹೋಗಲೇಬೇಕು. ಕಸ್ಟಮರು ಆ ಬಟ್ಟೆ ಮೇಲೆ ಏನು ಅಟ್ರಾಕ್ಷನ್ ಇಟ್ಟಿರ್ತಾರೋ, ಆ ಬಟ್ಟೆ ಹಾಕ್ಕೊಳ್ಳೇಬೇಕು ಅಂತ ಏನು ಆಸೆ ಇಟ್ಕೊಂಡಿರ್ತಾರೋ, ಅಯ್ಯೋ ಭಗವಂತ, ನನಗಂತೂ ಗೊತ್ತಿಲ್ಲ. ಬಟ್ ಆದರೆ ಅವರು ಕೊಟ್ಟಿದ್ದ ಟಾರ್ಚರ್ ಅಂತೂ. ಆಮೇಲೆ ಏನು ಮಾಡಿದೆ, ಸರಿ ಓಕೆ ಆಯಿತು, ಬೇಜಾರಂತೂ ಮಾಡ್ಕೊಬೇಡಿ, ನಾಲ್ ಎರಡು ಅವರ್ ರೆಸ್ಟ್ ಮಾಡೋಕೆ ಬಿಡಿ ನನ್ನ, ಎರಡು ಅವರ್ ಜಸ್ಟ್ ಎರಡು ಅವರ್ ರೆಸ್ಟ್ ಮಾಡ್ತೀನಿ, ಆಮೇಲೆ ನಾನು ಹೊಲ್ಕೊಡ್ತೀನಿ ಅಂತಂದೆ. ಸರಿ ಓಕೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಸ್ಟಿಚ್ ಮಾಡಿ ಒತ್ತಾರೆ ಬೆಳಗಿನ ಜಾವ ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ನನಗೆ ಬೇಕು ಬಟ್ಟೆ ಅಂತ ಹೇಳ್ಬಿಟ್ಟು ಹೊರ್ಟೋದ್ರು. ಯಪ್ಪ, ನನಗೆ ಗೃಹ ಪ್ರವೇಶ ಐತೆ, ಅದು ನಮ್ಮ ರಿಲೇಟಿವೇ ಗೃಹ ಪ್ರವೇಶ. ನಾನು ಅವ್ರಿಗೆ ಪೀಸ್ ಕೂಡ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ, ಲೆಹೆಂಗಾ ಸ್ಟಿಚ್ ಮಾಡೋಣ ಅಂತ, ಅದು ಕೂಡ ಬಂದಿದೆ, ಅದನ್ನು ಕೂಡ ನಾನು ಸ್ಟಿಚ್ಚೇ ಮಾಡಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದನ್ನು ಕೂಡ ನಾನು ಸ್ಟಿಚ್ಚೇ ಮಾಡಿರಲಿಲ್ಲ. ಮತ್ತು ನಾನು ಏನು ಮಾಡೋದು, ನನ್ನ ಮಕ್ಕಳನ್ನ ಹಾಗೆ ಕರ್ಕೊಂಡು ಹೋಗ್ಲಾ ಗೃಹ ಪ್ರವೇಶಕ್ಕೆ, ಯಾಕಂದರೆ ನಾನು ಹೊಲಿಬೇಕು ಅಂತ ತುಂಬ ಆಸೆಯಾಗಿ ಕೂಡಿಟ್ಟು ಹಣನ ಅವ್ರಿಗೆ ತೊಗೊಬಂದಿದ್ದು ಪೀಸು, ಇಲ್ಲ ಕಸ್ಟಮರ್ಗೆ ಬಟ್ಟೆನೇ ಹೊಲಿಲ್ಲ ಅಂತ ಅನಿಸ್ಬಿಡ್ತು ನನಗೆ. ಫಸ್ಟ್ ಏನು ಮಾಡಿದೆ, ಕಸ್ಟಮರ್ಗೆ ಬೇಕಾಗಿರುವಂಥ ಬ್ಲೌಸ್ನ ಫಸ್ಟು ಹೊಲ್ದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಎರಡೇ ಅವರ್ ನಾನು ನಿದ್ದೆ ಮಾಡಿದ್ದು, ಗ್ಲೂಕೋಸ್ ಹಾಕ್ಸ್ಕೊಬಂದು ನೈಟೆಲ್ಲ ಪೂರ್ತಿ ನಿದ್ದೆಗೆಟ್ಟಿದ್ದೀನಿ, ನೈಟೆಲ್ಲ ಪೂರ್ತಿ ನಿದ್ದೆಗೆಟ್ಟಿದ್ದೀನಿ. ನನ್ನ ಮಗಳಿಗೂ ಕೂರಿಸ್ಕೊಂಡು ಅವಳ ಕೈಲಿ ಉಕ್ಸ್ ಹಾಕ್ಸಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವಳು ಎರಡು ಗಂಟೆ ರಾತ್ರಿವರೆಗೂ ಪಾಪ ಅವಳು ಹೇಳ್ಬೇಕಂದ್ರೆ ಇವಾಗ ನಾಲ್ಕು ಮೂರನೇ ಕ್ಲಾಸ್ ಅಷ್ಟೇ ನನ್ನ ಮಗಳು, ಇವಾಗ ನಾಲ್ಕನೇ ಕ್ಲಾಸು. ಅವಳಿಗೆ ಉಕ್ಸ್ ಹಾಕೋದನ್ನ ಕಲಿಸಿ ಉಕ್ಸ್ ಹಾಕು ಅಂತ ಹೇಳಿ ಉಕ್ಸ್ ಹಾಕಿಸ್ದೆ, ಮತ್ತು ಬೀಡ್ಸೆಲ್ಲ ಹಾಕ್ಸ್ದೆ. ಅಂದರೆ ಕಸ್ಟಮರ್ ಬ್ಲೌಸೆಲ್ಲ ಅವ್ರ ಬ್ಲೌಸ್ಗಳಿಗೇ ಉಕ್ಸೆಲ್ಲ ಹಾಕ್ಸಿ ಮತ್ತು ಬೀಡ್ಸೆಲ್ಲ ಕ ಸ್ಲೀವ್ ಕೆಳಗಡೆ ಅಟ್ಯಾಚ್ ಮಾಡಿಸಿ. ನಮ್ಮ ಯಜಮಾನ್ರು ಇರಲಿಲ್ಲ, ಅವ್ರು ನಮ್ಮ ರಿಲೇಷನ್ನು ಇದು ಗೃಹಪ್ರವೇಶ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಏನಪ್ಪ ಇದು ಹೋಗಿದ್ರು. ಯಪ್ಪ, ನನ್ನ ಕಷ್ಟ ಅಂತೂ ತುಂಬಾ ನನಗೆ ಕಷ್ಟ ಆಗ್ಬಿಡ್ತು ಲೈಫಲ್ಲಿ. ಈ ಥರ ಕಷ್ಟ ನನಗೆ ಯಾವಾಗೂ ಬಂದಿರಲಿಲ್ಲ, ಏನಂತ ನನಗೆ ಗೊತ್ತಿಲ್ಲ, ಈ ಥರ ಆಗ್ಬಿಡ್ತು ಸಡನ್ನಾಗೆ. ಆಮೇಲೆ ನಮ್ಮ ಮಕ್ಳ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಲೆಹೆಂಗಾನ ಮತ್ತು ಕಸ್ಟಮರ್ ಬ್ಲೌಸಸ್ ಎರಡು ಬ್ಲೌಸ್ನ, ಅದು ಒಂದೇ ಮೆಜರ್ಮೆಂಟ್ ಬ್ಲೌಸ್ ಆದರೆ ಒಂದೇ ಸರಿ ಕಟಿಂಗ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಬೋದು. ಬಟ್ ಬೇರೆ ಬೇರೆ ಕಷ್ಟ ಕಸ್ಟಮರ್ದು ಅದು ಬೇರೆ ಬೇರೆ ಅಳತೆ ಥರನೇ ನಾನು ಕಟ್ ಮಾಡಬೇಕು. ಅದನ್ನ ಬೇರೆ ಬೇರೆ ಅಳತೆಯಾಗಿ ನಾನು ಕಟ್ ಮಾಡಿ ಅದನ್ನ ಕಸ್ಟಮರ್ಗೆ ಕೊಡಬೇಕಾಗಿತ್ತು. ಮತ್ತು ಮೂರು ಬ್ಲೌಸ್ನ ನನ್ನ ಮಕ್ಳಿಗೆ ಲೆಹೆಂಗಾನ ಯಾಕೆ ಸ್ಟಿಚ್ ಮಾಡಿದ್ಮೇಲೆ ಮೂ ಏನಪ್ಪ ಅವ್ರಿಗೆ ಮೂರು ಬ್ಲೌಸ್ನ ಸ್ಟಿಚ್ ಮಾಡಿ ಅದು ಗ್ಲೂಕೋಸ್ ಹಾಕ್ಸ್ಕೊಬಂದು ತುಂಬ ಟಯರ್ಡ್ ಆಗಿದ್ರು. ನೈಟೆಲ್ಲ ನಾನು ಬಟ್ಟೆ ಸ್ಟಿಚ್ ಮಾಡಿ ಬೆಳಗಿನ ಜಾವ ಅವರು ಬೇರೆ ಊರವರು, ನಮ್ಮೂರಲ್ಲಿ ಅವ್ರು ಬಟ್ಟೆ ಕೊಟ್ಟಿದ್ದು. ನಾನು ಸಿಟಿ ನಿಯರು ಒಂದು ಆರು ಕಿಲೋಮೀಟ್ರ್ ಆಗುತ್ತೆ, ಏಳು ಆರೂವರೆಗೆ ಊರು ಬಿಟ್ಟೆ. ಏನಪ್ಪ ಆರೂವರೆಗೆ ಊರು ಬಿಟ್ಟು ಗಾಡಿ ಓಡಿಸ್ಕೊಂಡು ಹೋಗಿ ಅವ್ರಿಗೆ ಬಟ್ಟೆ ಕೊಟ್ಬಿಟ್ಟು ಬಂದೆ. ಯಪ್ಪ, ಲೈಫಲ್ಲಿ ಇಷ್ಟೊಂದು ಕಷ್ಟ ಬೇಡಪ್ಪ ಭಗವಂತ.
ಯಾವ್ದಾರು ಒಂದು ಬಿಸ್ನೆಸ್ ಅಂತ ಶುರು ಮಾಡಿದ್ರೆ ಎಷ್ಟೇ ಕಷ್ಟ ಇರಲಿ ಸುಖ ಇರಲಿ ನಾವು ಅದನ್ನ ಮಾಡಿಕೊಡ್ಬೇಕಾಗತ್ತೆ. ಅದರಲ್ಲೂ ಈ ಫೀಲ್ಡ್ ಅಂತೂ ತುಂಬಾ ಕಷ್ಟ ಇದೆ. ಅಯ್ಯೋ ದೇವರೇ, ನನ್ಗೆ ಎಷ್ಟು ಟ ಕಷ್ಟ ಆಯ್ತಂದರೆ ನಮ್ಮ ಮನೇಲೆಲ್ಲರೂ ಬೈತಾಯಿದ್ದಾರೆ, ರೆಸ್ಟ್ ಮಾಡೋಕ್ಕಾಗುತ್ತಾ ಅಂತ ತುಂಬಾ ಬೈತಾಯಿದ್ರು ನಮ್ಮ ಮನೇಲಿ. ಯಾಕೆ ಇಷ್ಟೊಂದು ಕಷ್ಟ ನಿನಗೆ, ಯಾಕೆ ಬೇಕು ಈ ಥರ ಎಲ್ಲ ಕಷ್ಟ ಟಯರ್ಡೆ. ಆದ್ರೂ ಕಸ್ಟಮರು ಆರೋಗ್ಯ ಸಮಸ್ಯೆ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ವಲ್ಲ, ಅದೇ ನಂಗೆ ತುಂಬ ಬೇಜಾರಾಗಿದ್ದಂದರೆ. ನೋಡಿ, ಒಂದು ಮೂರು ನಾಲ್ಕು ಬ್ಲೌಸು ಒಂದು ಹ್ಯಾಂಡ್ ವರ್ಕ್ ಕೊಟ್ಟಿದ್ದರು, ಒಂದು ಮೂರೇ ನಾಲ್ಕು blouse ಹ್ಯಾಂಡ್ ವರ್ಕ್ ಕೊಟ್ಟಿದ್ದರು, ಒಂದು machine embroidery ಕೊಟ್ಟಿದ್ದರು. ಆ್ಯಕ್ಚುಲಿ ಇದನ್ನ ಹ್ಯಾಂಡ್ ವರ್ಕಲ್ಲಿ ತೋರಿಸಿದ್ದವರು, ಅದನ್ನು ಮಷಿನ್ ವರ್ಕಾಗಿ ಮಾಡಿಕೊಡಿ ಅಂತ ಹೇಳಿದ್ರು. ಅದನ್ನೇ ಮಷಿನ್ ವರ್ಕಾಗಿ ನಾನು ಮಾಡಿದೆ. ಅದು ಹ್ಯಾಂಡ್ ವರ್ಕ್ ಡಿಸೈನ್ಸ್ ಎಲ್ಲ ನಾನು ಫೋ ಆಲ್ರೆಡಿ ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿರಬೇಕು ನೀವು. ಎಷ್ಟಾದರೂ ನಂಬಿ ಒಂದು ಕುಚ್ಚು ಡಿಸೈನ್ ಮಾಡಿದ್ದೀನಿ. ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಕುಚ್ಚು ಡಿಸೈನ್ ಯಾವ ಥರ ಮಾಡಿದೆ ಅಂತ. ಅದನ್ನು ಕೂಡ ನಾನು ಫುಲ್ಲು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಜ್ವರ ಬಂದಿದ್ದರೂ ಕೂಡ ನಾನು ಕುತ್ಕೊಂಡು ಆ ಕುಚ್ಚನ್ನ ಫಿನಿಶ್ ಮಾಡಲೇಬೇಕು. ಯಾಕಂದರೆ ಅದು ರಿಸೆಪ್ಷನ್ ಸ್ಯಾರಿ, ಆ ಕುಚ್ಚನ್ನ ನಾನು ಫುಲ್ಲು ಫಿನಿಶ್ ಮಾಡಿ ಇಟ್ಬಿಟ್ಟೆ ಫಸ್ಟು. ಯಾಕಂದರೆ ಕುಚ್ಚು ಅದು ನಾವು ಆರೆಳೆ ದಾರನೇ ಹಿಡ್ಕೊಂಡು ಎಳಿಬೇಕು. ಕ್ರೋಶ ಕುಚ್ಚು ತ್ರಿಬಲ್ ಸ್ಟ್ಯಾಂಡ್ ಅದು, ಅಂದರೆ ಮೂರು ಸ್ಟ್ಯಾಂಡ್ ಇರುತ್ತೆ ಅದಕ್ಕೆ. ಬೇಸಿಕ್ಕು ಮತ್ತು ಅಡ್ವಾನ್ಸ್, ಬೇಸಿಕ್ ಅದಲ್ಲೇ ಇಂಟರ್ಮೀಡಿಯೇಟ್, ಇಂಟರ್ಮೀಡಿಯೇಟ್ ಅಡ್ವಾನ್ಸ್ ಲೆವೆಲ್, ಮೂರು ಲೆವೆಲ್ ಇರುತ್ತೆ. ಬೇಸಿಕ್ ಚೈನ್ ಹಾಕಬೇಕು, ಸ್ಲ್ಯಾಂಟಿಂಗ್ ಕ್ರೋಶ ಕುಚ್ಚು ಅಂದ್ಬಿಟ್ಟು ಫಸ್ಟ್ ಹಾಕಬೇಕು. ನೆಕ್ಸ್ಟು ಮಿಡ್ಲಲ್ಲಿ ಡಬಲ್ ಕ್ರೋಶ ಹಾಕಬೇಕು, ಏನಪ್ಪ ಲಾಸ್ಟಲ್ಲಿ ತ್ರಿಬಲ್ ಕ್ರೋಶ ಹಾಕಬೇಕು. ಅದಾದಮೇಲೆ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿ ಬೇಬಿ ಕುಚ್ಚು ಹಾಕಿ ಹಾಕ್ಕೋಬೇಕು. ಈ ಥರ ಇದೆ ಅದು ಸ್ಟೆಪ್ಪು. ಅದನ್ನು ಕುತ್ಕೊಂಡು ನಾನು ಸ್ಲ್ಯಾಂಟಿಂಗ್ ಕ್ರೋಶ ಮತ್ತು ಡಬಲ್ ಕ್ರೋಶ ಅದೆರಡು ಸ್ಟ್ಯಾಂಡನ್ನು ಕೂಡ ಒಂದು ನಾಲ್ಕು ಅವರಲ್ಲಿ ಕಂಟಿನ್ಯೂಸಾಗಿ ಕೂತಿದ್ದೀನಿ. ಆ ಫೀವರ್ ಇದ್ದರೂ ಕೂಡ ಕಂಟಿನ್ಯೂಸಾಗಿ ಕೂತು ಹಾಕಿದ್ದೀನಿ. ಯಾಕೇಳಿ ನನ್ನ ಕಸ್ಟಮರ್ನ ಕಳ್ಕೊಬಾರ್ದು ಅನ್ನೋಕ್ಕೋಸ್ಕರ ನಾನು ಹಾಕಿದೆ. ಅವೆರಡು ಸ್ಟ್ಯಾಂಡ್ ಹಾಕ್ಬಿಟ್ಟು ಮಾರನೇಕ್ಕೆ ಮೂರನೇ ಸ್ಟ್ಯಾಂಡನ್ನ ಮುಗಿಸಿಟ್ಬಿಟ್ಟೆ. ಅದೊಂದು ಸಮಾಧಾನ ಆಯಿತು. ಹ್ಯಾಂಡ್ ವರ್ಕ್ ರಿಸೆಪ್ಷನ್ದು ಮುಗಿಸಲೇಬೇಕು ನಾನು ಏನೇ ಆದರೂ ಮಾಡಿ ಅಂದ್ಬಿಟ್ಟು ಅದು ಹ್ಯಾಂಡ್ ವರ್ಕ್ ಬ್ಲೌಸ್ನ ನಾನು ಮುಗಿಸ್ದೆ. ಏನಪ್ಪ ಇದು ರಿಸೆಪ್ಷನ್ ಸ್ಯಾರಿದು ನಾನು ಹ್ಯಾಂಡ್ ವರ್ಕ್ ಬ್ಲೌಸ್ನ ಮುಗಿಸ್ದೆ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಮುಗಿಸ್ಲೇಬೇಕು ಅಂದ್ಬಿಟ್ಟು ಅದನ್ನು ಮುಗಿಸ್ದೆ. ಆಮೇಲೆ ನೆಕ್ಸ್ಟು ಇದನ್ನು ಅದನ್ನು ಮುಗಿಸಾದ್ಮೇಲೆ ಅದು ಹ್ಯಾಂಡ್ ವರ್ಕ್ blouse design ಮಾಡೋಕ್ಕೆ ನಾನು ಮಧ್ಯ ಮಧ್ಯೆ ಬೇರೆ ಬ್ಲೌಸ್ಗಳು ಬೇರೆ ಕೊಡಬೇಕಾಗಿತ್ತು ಅರ್ಜೆಂಟಾಗಿ. ಮತ್ತು ಆ್ಯಕ್ಚುಲಿ ನಮ್ಮ ಮಾವ ಬೇರೆ ಸತ್ತೋಗ್ಬಿಟ್ರು ಸಡನ್ಲಿ, ಅವರು ಬೇರೆ ಸತ್ತೋಗ್ಬಿಟ್ರು. ಆ ಕಡೆ ಬೇರೆ ನೋಡಬೇಕಾಗಿತ್ತು. ನನಗಂತೂ ಎಂಥ ಸಿಚುವೇಶನ್ ಡಿಫಿಕಲ್ಟ್ ಅಂದರೆ, ಆಮೇಲೆ ಫಸ್ಟ್ ಏನಾದರೂ ಕಷ್ಟ ಆದರೂ ಪರವಾಗಿಲ್ಲ, ಅವರು ನಮ್ಮ ರಿಲೇಷನ್ನು ಅಂದರೆ ನಮ್ಮ ತಂದೆ ಕಡೆ ಸಂಬಂಧ, ಅವ್ರು ಸತ್ತೋಗಿದ್ದಾಗ ಅವ್ರು ಬಂದಾಗ ಅವ್ರಿಗೆ ಅಡುಗೆ ಮಾಡೋದು, ಊಟ ಮಾಡೋದು, ನಾಷ್ಟ ಮಾಡೋದು, ಬಂದವ್ರಿಗೆ ಕಾಫಿ ಮಾಡೋದು, ಅದೇ ಆಗ್ಬಿಡ್ತು. ಸಾಯಂಕಾಲದವರೆಗೂ ನೋಡಿದ್ರೆ ಇನ್ನು ಮದುವೆ ಇನ್ನು ಐದೇ ದಿನ ಇರೋದು, ಇನ್ನು ಮೂರು ಬ್ಲೌಸ್ಗೆ ಹ್ಯಾಂಡ್ ವರ್ಕ್ ಹಾಕಬೇಕು. ಆಮೇಲೆ ನಾನೇನು ಮಾಡಿದೆ, ಬಂದು ನೈಟೆಲ್ಲ ನಿದ್ದೆಗೆಟ್ಟು ಹ್ಯಾಂಡ್ ವರ್ಕ್ ಫಿನಿಶ್ನ ಮಾಡಿದೆ. ಮಾ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಎಕ್ಸ್ಪೀರಿಯೆನ್ಸ್ ಏನಾಯ್ತು ಅಂದರೆ ಹ್ಯಾಂಡ್ ವರ್ಕ್ ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ಹ್ಯಾಂಡ್ ವರ್ಕ್ blouse design ತೊಗೊಂಡ್ರೆ ಇಷ್ಟು ದಿನಕ್ಕೆ ಫಿನಿಶ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ತುಂಬ ನಾವು ಮಾಡ್ತಾ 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 ಫಿನಿಶಿಂಗ್ ಜಾಸ್ತಿ ತೊಗೊಳುತ್ತೆ ಹೊರತು ಟೈಮ್ನ ಕಮ್ಮಿ ಅಂತೂ ಯಾವ ಕಾರಣಕ್ಕೂ ತೊಗೊಳ್ಳಲ್ಲ. ಬೇಕಾದ್ರೆ ಮಿಷಿನ್ ವರ್ಕ್ ಹೇಳಿ ಇಷ್ಟು ಗಂಟೆಗೆ ಕೊಡ್ತೀನಿ ಅಂತ ಹೇಳ್ಬೋದು. ಮಿಷಿನ ನಾವು ರನ್ ಮಾಡ್ತಾನೆ ಇರ್ತೀವಿ. ಆದರೆ ಹ್ಯಾಂಡ್ ವರ್ಕಲ್ಲಿ ನಾವು ಕೈನ ಎಷ್ಟು ಮೂವ್ ಮಾಡೋಕ್ಕಾಗುತ್ತೋ ಅಷ್ಟೇ ಮಾಡೋಕ್ಕಾಗೋದು, ಎಕ್ಸ್ಟ್ರಾ ನಾವು ಮೂವ್ ಮಾಡೋಕ್ಕಾಗಲ್ಲ. ನೋಡಿ, ನಾನು ಯಾವ್ಯಾವ ಥರ ನಾನು ಇನ್ನೂ ನನ್ನ ನನಗೆ ಏನೇನು ಕಷ್ಟ ಬಂತು, ನಾನು ಒಂದು ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಬೇಕಂದ್ರೆ ಏನೇನು ಪ್ರಾಬ್ಲಮ್ ಬರುತ್ತೆ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ ಯಾವ ಥರ ಬರ್ತಾಯಿದೆ ಏನಪ್ಪ ನಾನು ಮಾಡ್ತಾ ಇರೋ ಡಿಸೈನ್ ಅಂತ. ನೀವು ಕೂಡ ಈ ಥರ ಎಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ಸ್ ಎಲ್ಲ. ಇದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆ್ಯಕ್ಚುಲಿ ಇದನ್ನ ಕಾಂಟ್ರಾಸ್ಟ್ ಕಲರಾಗಿ ನಾವು ಬೇರೆ ಬ್ಲೌಸಸ್ಗೂ ಕೂಡ ನಾವು ಹಾಕೋಬೋದು. ಮತ್ತು ಏನಪ್ಪ ಯಾವ ಯಾವ್ದಾರ ಸೀರೆಗೆ ಸಡನ್ನಾಗಿ ಬ್ಲೌಸ್ ಸ್ಟಿಚ್ ಮಾಡಿಲ್ಲ ಅಂದರೆ ಈ ಥರ ಯೂಸ್ ಮಾಡ್ಕೋಬೋದು. ಯಾಕಂದರೆ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ಫುಲ್ಲು ಬ್ಲೌಸ್ಗೆಲ್ಲ ನಾನು ಎಂಬ್ರಾಯ್ಡ್ರಿ ಅನ್ನೋದನ್ನ ಹಾಕಿದ್ದೀನಿ. ಅದರಿಂದ ನೀವು ಏನು ಮಾಡ್ಬೋದು ಅಂದರೆ ಏನಪ್ಪ ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಅದಕ್ಕೋಸ್ಕರ ನಾನು ಮದುವೆ ಹೆಣ್ದು ಅಂತಂದ್ರಲ್ಲ, ಅವ್ರು ಕೊಟ್ಟಿದ್ರಲ್ಲ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ಇರಲಿ ಅಂದ್ಬಿಟ್ಟು ನಾನು ಇದನ್ನು ಎಂಬ್ರಾಯ್ಡ್ರಿ ಹಾಕಿದೆ. ಇದು ತುಂಬ ಗ್ರ್ಯಾಂಡ್ ಲುಕ್ ಬಂದಿದೆ. ನಾನು ತೋರಿಸ್ತೀನಿ. ಬ್ಯಾಕ್ ಸೈಡ್ ಮಾಡಬೇಕಾದ್ರೆ ನನ್ನ ಹತ್ರ ಫೋನ್ ಇಲ್ಲ, ನಮ್ಮ ಯಜಮಾನ್ರ ಹತ್ರ ಇತ್ತು. ಆ ಫೋನನ್ನು ನಾನು ಆವಾಗ ನಮ್ಮ ಯಜಮಾನ್ರು ಬರೋದಕ್ಕೂ ನಾನು ಫ್ರಂಟ್ ಹಾಕೋದಕ್ಕೂ ಒಂದೇ ಆಯಿತು. ಅವ್ರು ಬಂದಿದ್ದಕ್ಕೆ ಫ್ರಂಟ್ ಡಿಸೈನ್ ಹಾಕಿದೆ. ಸ್ಲೀವ್ ಡಿಸೈನು ತುಂಬ ಚೆನ್ನಾಗಿದೆ ಅಲ್ವಾ, ಗ್ರ್ಯಾಂಡಾಗಿ ಸ್ಲೀವ್ ಡಿಸೈನು ಹಾಕೋಣ ಅಂದ್ಬಿಟ್ಟು ಸ್ಲೀವ್ ಡಿಸೈನ್ನ ನಾನು ಹಾಕಿದೆ. ಏನೋ ಸ್ಲೀವ್ ಅದಕ್ಕೂ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಕ್ರಿಯೇಟ್ ಮಾಡಿ. ಆದರೆ ನಮ್ಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಕಸ್ಟಮರ್ನ ನಾವು ಕಳ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಕಸ್ಟಮರ್ ಕೊಟ್ಟಿರೋ ಬ್ಲೌಸ್ನ ನಾವು ಫಿನಿಶ್ ಮಾಡಿ ಕಳಿಸೇಬೇಕು. ಕಳಿಸಿಲ್ಲ ಅಂತಂದರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕಸ್ಟಮರ್ ಯಾವಾಗ ಬಟ್ಟೆ ಕೊಡ್ತಾರೋ ಆವಾಗ ಸ್ಟಿಚ್ ಮಾಡಿ. ಅವ್ರು ಯಾವುದೇ ಕಾರಣಕ್ಕೂ ನಮ್ಗೆ ಆಗ್ತಾ ಇರೋ ಪ್ರಾಬ್ಲಮ್ಸ್ನ ಕೇಳಲ್ಲ. ನಮ್ಗೆ ಏನೇ ಪ್ರಾಬ್ಲಮ್ ಅಂದರೂ ಅದನ್ನ ಪಫ್ ಏನಪ್ಪ ಅವಾಯ್ಡ್ ಮಾಡ್ಕೋಬೇಕು. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಬಂದಿದೆ, ಸಖತ್ತಾಗಿ ಬಂದಿದೆ, ಮಸ್ತಾಗಿ ಬಂದಿದೆ. ನಂಗೆ ಸೂಪರಾಗಿ ಇಷ್ಟ ಆಯಿತು. Thank you so much all of you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.